ಮಾರ್ಚ್ವರೆಗೆ ನಮ್ಮ ಹೊಸ ಮಂಡಳಿ ಬರೀ ಐದು ತಿಂಗಳಾಗ್ತದೆ. ಐದು ತಿಂಗಳಲ್ಲಿ ನಾವು ಏನು ಕಮಾಲ್ ಮಾಡಕ್ಕೆ ತೋರ್ಸಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಸಾಕಷ್ಟು ಡಿಪಾಸಿಟ್ ಹೆಚ್ಚು ಮಾಡಿದ್ದೆವು, ಸಾಲ ಹೆಚ್ಚು ಮಾಡಿದ್ದೆವು, ಇವೆಲ್ಲವನ್ನು ಹೆಚ್ಚು ಮಾಡಿ ಪ್ರಾಫಿಟ್ ಕೂಡ ಹೆಚ್ಚಾಗ್ಬೋದು ಅಂತ ತಿಳ್ಕೊಂಡು ಅಂದಾಜು ಅದ. ಆದರೆ ಇವೆಲ್ಲರೂ ಸೇರಿ ಮಾಡಿ ಮುಂದಿನ ವರ್ಷದಲ್ಲಿ ನಕ್ಕಿನ ಏನಾದರೂ ಸ್ಕೀಮ್ ನಮ್ಮ ಸಿಬ್ಬಂದಿ ಈಗ ಯಾವ ಪ್ರಕಾರ ನಮ್ಮ ಡಿ ಸಿ ಬ್ಯಾಂಕಿನ ಸಿಬ್ಬಂದಿಯವರಿಗೆ ಒಂದು ಪೆನ್ಷನ್ ಯೋಜನೆ ಇರ್ಬೋದು, ಆ ಪ್ರಕಾರ ಕಾರ್ಯದರ್ಶಿ ಮತ್ತು ಇರ್ತಕ್ಕಂಥ ಸಿಬ್ಬಂದಿ ಕೂಡ ಪೆನ್ಷನ್ ಯೋಜನೆ ಇರ್ಬೋದು, ನಿರ್ದೇಶಕರು ಕೂಡ ಒಂದು ಸರ್ಕಾರದಿಂದ ಏನೋ ಒಂದು ಸ್ಕೀಮ್ ಬಂದದ್ದು ಅದು ಕೂಡ ಪೆನ್ಷನ್ ಯೋಜನೆ, ಆ ಪೆನ್ಷನ್ ಯೋಜನೆ ಇರ್ಬೋದು, ಇನ್ಶೂರೆನ್ಸ್ ಯೋಜನೆ ಇರ್ಬೋದು, ಇವೆಲ್ಲವನ್ನು ಕೂಡ ಇದನ್ನು ಮಾಡಲು ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿ ನಾವು ಮಾಡ್ತಾ ಇರ್ತೀವಿ. ಈಗಾಗಲೇ ಸಾಕಷ್ಟು ನೀವು ಯೂಟ್ಯೂಬ್ನಲ್ಲಿ ಮತ್ತು ಅಲ್ಲಿ ಇಲ್ಲಿ ಎಲ್ಲ ನೋಡಿರ್ಬೋದು. ನಾವು ಪ್ರೆಸ್ ಮೀಟ್ ಮಾಡಿದ ನಂತರ ಏನೇನೋ ಅದಕ್ಕೆ ಬಂತು ಅಂದರೆ ಖರೆ ಇದ್ದದ್ದು ಹೇಳಕ್ಕೆ ಹೋಗೋಣ ಅದು ಮೈ ಮ್ಯಾಗ ಮುರ್ಕೊಂಡು ಬಿತ್ತತ್ತ. ಆದ ಕಾರಣ ಅದನ್ನು ನಾನು ಮೊನ್ನೆ ಕೂಡ ರಾಮದುರ್ಗ ಒಂದು ಸಭೆಯಲ್ಲಿ ಹೇಳ, ಅವತ್ತು ಬರೀ ರಾಮದುರ್ಗ ತಾಲೂಕಿನವ್ರು ಹೇಳ್ತಾರೆ. ಆದರೆ ರೈತರಿಗೆ ಯಾವುದೋ ದ್ರೋಹ ಮಾಡಬೇಕು, ರೈತರಿಗೆ ಯಾವಾಗ ಅನ್ಯಾಯ ಮಾಡಬೇಕು, ರೈತರಿಗೆ ಏನಾದರೂ ಕಮ್ಮಿ ಮಾಡಕ್ಕಂತ ನಮ್ಮ ಎಲ್ಲ ನಿರ್ದೇಶಕ ಮಂಡಳಿಗಳು ಯಾವುದೂ ಒಂದು ಭಾವನೆ ಇಲ್ಲ. ರೈತರಿಗೆ ಯಾವಾಗಿದ್ರು ಕೂಡ ಹೆಚ್ಚಿನ ಸಾಲ ಕೊಡಬೇಕು. ಈಗಾಗಲೇ ನಲ್ವತ್ತು ಸಾವಿರ ಇದ್ದದ್ದು ನೀವು ಎಂಬತ್ತು ಸಾವಿರ ಮಾಡಿರಿ, ಒಂದು ಲಕ್ಷ ಮಾಡಿರಿ ಅಂತ ನಿಮ್ಮ ಬೇಡಿಕೆ ಇದ್ದ ಅದ. ಅದನ್ನೂ ಕೂಡ ನಾವು ವಿಚಾರ ಮಾಡಿ ಎಷ್ಟು ಹೆಚ್ಚು ಮಾಡ್ಬೋದಪ್ಪ ಅಂತ ಅನ್ನೋದು ಮಾರ್ಚ್ ನಂತರ ನಾವು ಅದನ್ನು ವಿಚಾರ ಮಾಡ್ಬೋದು. ಈಗಾಗಲೇ ಡಿಸ್ಟ್ರಿಕ್ಟ್ ಒಂದು ಟೆಕ್ನಿಕಲ್ ಕಮಿಟಿ ಇರ್ಬೋದು, ಡಿ ಸಿ ಅಧ್ಯಕ್ಷ ಕೆಳಗಡೆ ಇರ್ತದೆ. ಆಮೇಲೆ ನಮ್ಮ ಇರ್ತಕ್ಕಂಥ ಸ್ಟೇಟ್ ಟೆಕ್ನಿಕಲ್ ಕಮಿಟಿ ಇರ್ಬೋದು, ಅದು ಕೂಡ ಇನ್ನೂವರೆಗೆ ಯಾವುದೂ ಕಮಿಟಿ ಆಗಿಲ್ಲ. ಆ ಕಮಿಟಿ ಆದ ನಂತರ ಕಮಿಟಿಯವ್ರಿಗೆ ಕನ್ವಿನ್ಸ್ ಮಾಡಿ ಈ ಕಬ್ಬಿಗೆ ಒಂದು ನಲವತ್ತು ಸಾವಿರ ಅಂದ್ರೆ ನಾವಿಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬಹುತೇಕ ನೂರಕ್ಕೆ ನೂರು ಯಾವುದೇ ಬೆಳೆ ಇದ್ದರೂ ಕೂಡ ಕಬ್ಬದ ತಿಳ್ಕೊಂಡ ಕೊಡ್ತೇವೆ. ಅವ್ರ ನಾರ್ಮ್ಸ್ ಪ್ರಕಾರ ಹೋದ್ರೆ ಬೇರೆ ಬೇರೆ ಬೆಳೆಗೆ ಬೇರೆ ಬೇರೆ ಆಗ್ತದೆ, ಮತ್ತು ಲವಣಿಗೆ ಬೇರೆ ಆಗ್ತದೆ, ಕೊಡವಿಗೆ ಬೇರೆ ಆಗ್ತದೆ, ನಿಡುವೆಗೆ ಬೇರೆ ಆಗ್ತದೆ. ಆದ್ರೆ ಒಂದೇ ಒಂದು ಕೊಡ್ತಾ ಕೊಡ್ತಿರ್ತೀವಿ. ಆದ್ರೆ ರೈತರು ಕೂಡ ಅನುಕೂಲ ಆಗಲಿ ಅಂದರೆ ಇದೆಲ್ಲ ಮಾಡೋದ್ರಿಂದ ನಮ್ಮ ಡಿಪಾಸಿಟ್ ಹೆಚ್ಚು ಮಾಡೋದು ಅಥವಾ ಬೇರೆ ಕಡೆಯಿಂದ ಸಾಲ ತಗೋದು, ಬೇರೆ ಕಡೆಯಿಂದ ಪ್ರಾಫಿಟ್ ತರೋದಂದ್ರೆ ಎಲ್ಲರೂ ತೊಗೊಂಡು ಹೋಗ್ತೀವಲ್ಲ, ಅದನ್ನು ಮತ್ತು ರೈತ ಬಾಂಧವರಿಗೆ ಮತ್ತು ಫ್ಯಾಕ್ಸ್ ಸೊಸೈಟಿಗೆ ಹಂಚತಕ್ಕಂಥ ಕೆಲಸ ಕಾರ್ಯ. ಆದ ಕಾರಣ ಹೆಚ್ಚಿನ ಎಷ್ಟು ಲಾಭ ಮಾಡ್ತೀವಿ ಅಷ್ಟು ನಾವು ಸವಲತ್ತುಗಳನ್ನು ಕೊಡ್ಬೋದು, ಅಷ್ಟು ಯೋಜನೆಗಳನ್ನು ಕೊಡ್ಬೋದು. ಈಗಾಗಲೇ ಈ ಮೂರು ಯೋಜನೆಗಳು ನೀವು ಒಳ್ಳೆಯ ದೃಷ್ಟಿಯಿಂದ ಉಪಯೋಗ ಮಾಡಿದ್ರೆ ನಿಮ್ಮ ಸಂಘ ಸಂಸ್ಥೆ ಕೂಡ ಲಾಭವಾಗ್ತದೆ, ಈ ಡಿ ಸಿ ಬ್ಯಾಂಕ್ ಕೂಡ ಲಾಭ ಆಗ್ತದೆ. ಆದರೆ ನಿಮ್ಮ ಸಹಕಾರ ಇದ್ರೆ ನೀವೇನು ಒಂದು ಫ್ಯಾಕ್ಸ್ ಸೊಸೈಟಿ ಅದಾವಪ್ಪ, ನಮ್ಮ ಡಿ ಸಿ ಬ್ಯಾಂಕ್ ನಾವು ಬೇರೆ ನೀವು ಬೇರೆ ತಿಳ್ಕೊಳ್ಳೋದಲ್ಲ. ಇವತ್ತು ಎಪೆಕ್ಸ್ ಬಾಡಿ ನಮ್ಮ ಫೆಡರೇಷನ್ ಫೆಡ್ರಲ್ ಬಾಡಿ ಅದ, ಡಿ ಸಿ ಬ್ಯಾಂಕ್ ಪ್ರತ್ಯೇಕ ಜಿಲ್ಲೆಗಳಲ್ಲಿ ಡಿ ಸಿ ಬ್ಯಾಂಕ್ ಅದ, ಡಿ ಸಿ ಬ್ಯಾಂಕ್ ಕೆಳಗಡೆ ನಮ್ಮ ಫ್ಯಾಕ್ಸ್ ಸೊಸೈಟಿ ಅದ, ಸೊಸೈಟಿಗೆ ಎಲ್ಲ ರೈತರ ಮೆಂಬರ್ ಅದ. ಈ ಪ್ರಕಾರ ಇದೊಂದು ಚೈನ ಇದ್ದಂಗೆ ಅದ. ಇವರೆಲ್ಲರೂ ಸೇರಿ ಒಂದಾಗಿ ಒಳ್ಳೆ ರೀತಿಯಿಂದ ಕೆಲಸ ಕಾರ್ಯ ಮಾಡೋದಾದ್ರೆ ನೆಕ್ಕಿನ ಮುಂದಿನ ದಿನಮಾನದಲ್ಲಿ ಇವತ್ತು.
ಏನು ಒಂದು ಬೆಳಗಾವಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ನಾವು ಇವತ್ತು ಮೂರು ಸ್ಕೀಮ್ಗಳನ್ನು ಮಾಡಿದೆವು. ಇದನ್ನು ನಾನು ಇಷ್ಟ ಹೇಳ್ತೇನೆ, ಇದು ಮೊಟ್ಟ ಮೊದಲನೇದ ದೇಶದಲ್ಲಿ ಈ ಸ್ಕೀಮ್ ಯಾರು ಅಳವಡಿಸಿದ ಅದು ಬೆಳಗಾವಿ ಡಿ ಸಿ ಬ್ಯಾಂಕ್ ಅಂತ ನಮ್ಗೆ ಹೆಮ್ಮೆ ಅಂತ ಹೇಳ್ಬೋದು. ಇದರ ಮುಂದಿನ ದಿನಮಾನದಲ್ಲಿ ಈ ಸ್ಕೀಮ್ಗಳನ್ನು ದೇಶದಾದ್ಯಂತ ಎಲ್ಲರೂ ಕೂಡ ಇದನ್ನು ಅಳವಡಿಸ್ಬೋದು. ಯಾಕಂದರೆ ಇವತ್ತು ನಮ್ಮ ರಾಷ್ಟ್ರೀಯ ಸಹಕಾರಿ ಮಂತ್ರಿಗಳು ಅಮಿತ್ ಶಾ ಅವರು ಬಂದ ನಂತರ ಇವತ್ತು ಪ್ಯಾಕ್ಸ್ ಸಹಕಾರಿ ಮಂತ್ರಿಗಳಾದ ನಂತರ ಹೊಸ ಕಾಯ್ದೆ ಕಾನೂನು ಮಾಡಿ ಇವತ್ತು ಪ್ಯಾಕ್ಸ್ ಸೊಸೈಟಿ ಮಲ್ಟಿಪರ್ಪಸ್ ವಿವಿಧ ಉದ್ದೇಶ ಅಂತ ಒಂದು ಒಂದು ಟ್ಯಾಗನ್ನು ಕೊಟ್ಟು ಎಲ್ಲ ವ್ಯವಹಾರವನ್ನು ಮಾಡಬೇಕು. ಯಾಕಂದ್ರೆ ಅವ್ರು ಬರೇ ರೇಷನ್ ಮಾಡಬೇಕು, ಸಾಲ ಕೊಡಬೇಕು ಅಷ್ಟೇ ಅಲ್ಲ, ಅವ್ರ ಮುಖಾಂತರ ನಮ್ಮ ಎಲ್ಲ ವ್ಯವಹಾರಗಳನ್ನಂದ್ರೆ ಇವತ್ತು ಅವರ ಗ್ಯಾಸ್ ಏಜೆನ್ಸಿ ತೊಗೊಳ್ಬೋದು, ರೋಡ್ ಕಾಂಟ್ರಾಕ್ಟ್ ತೊಗೋಬೋದು, ಅಥವಾ ನಮ್ಮ ಇರ್ತಕ್ಕಂಥ ಯಾವುದೇ ಕೆಲಸ ಕಾರ್ಯಗಳನ್ನ ಸರ್ಕಾರದಿಂದ ಇದ್ದರೆ ಅವ್ರು ಮಾಡ್ಬೋದು ಅಂತ ತಿಳ್ಕೊಂಡು ಒಂದು ಈಗಾಗಲೇ ಪರ್ಮಿಷನ್ ಕೊಟ್ಟಿದ್ದಾರೆ. ಯಾರು ನಮ್ಮ ಪರ್ಮಿಷನ್ ಇಲ್ಲಪ್ಪ, ನಮ್ಮ ಬಯಲಾದಾಗಿಲ್ಲ ಅನ್ನೋದೇ ಕಾರಣ ಇಲ್ಲ. ಯಾರು ಬೇಕಾದವ್ರು ಏನು ಬೇಕಾದ್ರೂ ಕೆಲಸ ಮಾಡ್ಬೋದು ಈ ಪ್ರಕಾರವಾಗಿ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಡಿ ಸಿ ಬ್ಯಾಂಕ್ದವ್ರು ಕೂಡ ಎಷ್ಟು ಸಹಕಾರಿ ಸಂಘದವ್ರು ಸಹಕಾರ ಬೇಕು ಅಷ್ಟು ಸಹಕಾರ ಮಾಡ್ಲಿಕ್ಕೆ ತಯಾರದೇವು. ಆದ ಕಾರಣ ಎಲ್ಲರೂ ಕೂಡ ಇವತ್ತು ಸಹಕಾರಿಯಾಗಿ ಇವತ್ತೇನು ವರ್ಷಕ್ಕೆ ಒಮ್ಮೆ ಬಾಗಿಲ ತೆಗೆದಿರೋದನ್ನು ಬಿಟ್ಟು ದಿವಸ ಸೆಕ್ರೆಟರಿಗಳು ಕೂಡ ಕಾರ್ಯದರ್ಶಿಗಳು ಕೂಡ ನಾನು ಒಂದು ವಿನಂತಿ ಮಾಡ್ತೇನೆ, ನಮ್ಮ ಎಲ್ಲ ನಿರ್ದೇಶಕರು ಕೂಡ ಈಗ ಯಾವ ಪ್ರಕಾರ ನಮಗೆ ಸಹಕಾರವನ್ನು ನಮ್ಮ ಡಿ ಸಿ ಬ್ಯಾಂಕಿನ ನಿರ್ದೇಶಕರು ಕೊಡ್ತಾ ಇದ್ದಾರೆ, ಇವರು ಕೂಡ ಒಂದೊಂದು ಸೊಸೈಟಿಯಿಂದ ರೀಪ್ರೆಸೆಂಟೇಷನ್ ಬಂದವರು, ಇವರು ಕೂಡ ಒಂದೊಂದು ಅಧ್ಯಕ್ಷರಲ್ಲಿ ನಿರ್ದೇಶಕರಾಗಿದ್ದಾರೆ. ಆದರೆ ನೀವು ಅದನ್ನು ಒಳ್ಳೆ ರೀತಿಯಿಂದ ತಗೊಂಡು ಒಳ್ಳೆ ಕೆಲಸ ಕಾರ್ಯಗಳನ್ನು ಆ ಕಾರ್ಯದರ್ಶಿಗಳು ಮಾಡಿದ್ರೆ ಆ ಸಂಘಕ್ಕಾಗಲಿ, ಆ ಊರಿಗಾಗಲಿ, ಆ ರೈತ ಬಾಂಧವ್ರಿಗಾಗಲಿ ಒಳ್ಳೆಯದಾಗ್ತದೆ. ಆದ ಕಾರಣ ಮುಂದಿನ ದಿನಮಾನದಲ್ಲಿ ಕೂಡ ಈ ಒಂದು ಸಹಕಾರವನ್ನು ಮಾಡಬೇಕು. ಮತ್ತೊಮ್ಮೆ ನಾನು ನಮ್ಮ ಈ ಒಂದು ಎಲ್ಲ ನಮ್ಮ ಸಂಘದ ಉಸ್ತುವಾರಿಗಳಿಗೆ ಮತ್ತು ಇರ್ತಕ್ಕಂಥ ನಿರ್ದೇಶಕರು ಆರಿಸ್ಕೊಟ್ಟು ಇವತ್ತು ಈ ಒಂದು ಅಧಿಕಾರಕ್ಕೆ ಬರಲು ಮಾಡಿದಂಥ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೂ ಬಾಲಚಂದ್ರ ಜಾರಕಿಹೊಳಿಗೂ ಒಂದು ವಂದನೆಗಳು ಹೇಳಿ, ತಮಗೂ ಕೂಡ ಮುಂದಿನ ದಿನಮಾನದಲ್ಲಿ ಇದೇ ಪ್ರಕಾರ ಸಹಕಾರ ಇರಲಿ ಅಂತ ಕೇಳ್ಕೊಂಡು ತಮಗೂ ಕೂಡ ಒಂದಿಷ್ಟು ನಾನು ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರಗಳು.